ನಿನ್ನೆ ಸದನದಲ್ಲಿ bjp ಶಾಸಕರನ್ನ ಮಾರ್ಷಲ್ಗಳ ಮೂಲಕ ಎತ್ತಿ ಹೊರಹಾಕಲಾಗಿದೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಲಾಗಿದ್ದು, ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆಯಾಗಿ ಸರ್ಕಾರ ತನಿಖೆಗೆ ಆದೇಶ ನೀಡಬೇಕಿತ್ತು. ಅದರ ಬದಲು ಶಾಸಕರ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. Davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಸದನದಲ್ಲಿ bjp ಶಾಸಕರನ್ನ ಹೊರಹಾಕಿದ್ದು ಖಂಡನೀಯ. ನಮ್ಮ ಸರ್ಕಾರ ಇದ್ದಾಗ siddaramaiah ವೀರವೇಷ ಮಾಡಿದ್ದರು. ಸ್ಪೀಕರ್ಗೆ ಎಷ್ಟು ಬಾರಿ ಅಪಮಾನ ಮಾಡಿದ್ದಾರೆ. ಸಿಡಿ ಕೇಸ್ ತಿಪ್ಪೆ ಸಾರಿದ್ದಾರೆ. ಹನಿ ಟ್ರ್ಯಾಪ್ ಆಗಿರುವವರು ಸಿಬಿಐ ತನಿಖೆಗೆ ಕೊಡಿ ಎಂದು ಒತ್ತಾಯಿಸಬೇಕು. ಜೊತೆಗೆ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ 4% ಮೀಸಲಾತಿ ನೀಡಲಾಗಿದೆ. ಆ ಬಿಲ್ ಚರ್ಚೆ ಆಗದೆ ಮಂಡನೆಯಾಗಿದೆ. ಸುಲಭವಾಗಿ ಬಿಲ್ ಪಾಸ್ ಮಾಡಲು ಹೀಗೆ ಮಾಡಿದ್ದಾರೆ. ಸ್ಪೀಕರ್ ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಶಾಸಕಾಂಗಕ್ಕೆ ಅಪಮಾನ ಮಾಡಲಾಗಿದೆ. ಈ ಸರ್ಕಾರ ಟೇಕ್ ಆಫ್ ಆಗಿಲ್ಲ, ಐಸಿಯುನಲ್ಲಿದೆ ಎಂದು ಆಕ್ರೋಶ ಹೊರಹಾಕಿದರು.
ನಿನ್ನೆ ದಿವಸ
ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇದೆ.
ಸದನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮತ್ತು ಕಿರಿಯ ಶಾಸಕರನ್ನ ಬಲವಂತವಾಗಿ ಮಾರ್ಷಲ್ಗಳ ಮುಖಾಂತರ ಒಂದು ರೀತಿ ಎತ್ತಿ ಬಿಸಾಕಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸಿ ಪ್ರಜಾತಂತ್ರ ಕಗ್ಗೊಲೆಯಾಗಿದೆ. ಒಂದು ಕಡೆ ಸದನದಲ್ಲಿ ಪರಿಶಿಷ್ಟ ಪಂಗಡದ ಹಿರಿಯ ಪ್ರಭಾವಿ ಸಚಿವರ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಆಗಬೇಕಾಯ್ತು. ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಗೆ ಅಲ್ಲೇ ಸ್ಪಷ್ಟವಾಗಿ ಆದೇಶ ಮಾಡಬೇಕಾಯ್ತು. ಅದರ ಬದಲಾಗಿ ಶಾಸಕರಿಗೆ ಕೇವಲ ಭಾರತೀಯ ಜನತಾ ಪಾರ್ಟಿ ಶಾಸಕರಷ್ಟೇ ಅಲ್ಲ, ಸದನದ ಗೌರವತೆ ಎಲ್ಲ ಶಾಸಕರ ಗೌರವಕ್ಕೆ ಧಕ್ಕೆ ಆಗಿದೆ. ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು. ಅಂದರೆ ಒಂದು ಪ್ರಭಾವಿ ಸಚಿವರಿಗೆ ಈ ರೀತಿ ಹನಿ ಟ್ರ್ಯಾಪ್ ಆದರೆ ಸಾಮಾನ್ಯರ ಗತಿ ಏನು? ಹಾಗಾಗಿ ಸರ್ಕಾರ ಇದನ್ನು ಉನ್ನತ ಮಟ್ಟದ ಎಷ್ಟೇ ಪ್ರಭಾವಿ ತನಿಖೆ ಮಾಡಬೇಕು. ಇದ್ರ ಜೊತೆಗೆ 4% ಅಲ್ಪಸಂಖ್ಯಾತರಿಗೆ, ಅಂದರೆ ಈ ಸರ್ಕಾರ ಯಾವ ರೀತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತೀವಿ ಅದಕ್ಕೆ 4% ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ನಿನ್ನೆ ಆ ಬಿಲ್ಲು ಸಹ ಮಂಡನೆ ಆಗಿದೆ. ಸುದೀರ್ಘ ಚರ್ಚೆ ಆಗಬೇಕಾಯ್ತು. ಚರ್ಚೆ ಆಗುವ ಬದಲಾಗಿ ನಾನು ಹೇಳಿದ್ರೆ ಪ್ರಜಾತಾಂತ್ರಿಕ ಒಗ್ಗಟ್ಟು ಶಾಸಕರು ಎತ್ತಿ ಬಿಸಾಕ್ಯಾರೆ. ಅವರು ಸುಲಭವಾಗಿ ಬಿಲ್ ಪಾಸ್ ಮಾಡ್ಕೋಬೇಕಾಯ್ತು. ಅದಕ್ಕೋಸ್ಕರ ಶಾಸಕರಿಗೆ ಅವಮಾನ ಮಾಡಿದರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಶಾಸಕರಷ್ಟೇ ಅಲ್ಲ, ಇಡೀ ಕಾರ್ಯಾಂಗಕ್ಕೆ ಅಲ್ಲ ಶಾಸಕಾಂಗಕ್ಕೆ ಅವಮಾನ ಆಗಿದೆ.
ಸರ್ಕಾರ ಇವತ್ತು ರಾಜ್ಯದಲ್ಲಿ ಬದುಕಿಲ್ಲ, ಟೇಕಪ್ ಆಗಿಲ್ಲ, IC ವಾರ್ಡ್ನಾಗಿದೆ. ತಕ್ಷಣ ನಾವು ಹೇಳ್ತಾ ಇದ್ದೀವಿ, ಈಗೇನು ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರವರು ಮತ್ತು ಪ್ರತಿಪಕ್ಷ ನಾಯಕರ ಆರ್ ಅಶೋಕ್ರವರು ಅಧಿವೇಶನದ ಒಳಗಡೆ ಈ 18 ಜನರ ಅಮಾನತು ಮಾಡಿದ್ರೆ ಹೊರಗೆ ನೋಡಿ, ಅವರಿಗೆ 6 ತಿಂಗಳೊಳಗೆ ಯಾವುದಕ್ಕೂ ಅವಕಾಶ ಇಲ್ಲ, ಅಲ್ಲಿ ಮೊಗಸಾಲೆಯಲ್ಲಿ ಕೂರೋಕ್ಕೂ ಅವಕಾಶ ಇಲ್ಲ. ಆ ರೀತಿ ಸ್ಪೀಕರ್ congress ಪಕ್ಷದ ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಅಮಾನತು ಮಾಡಿದರೆ ಇದನ್ನು ತೀವ್ರ ಖಂಡಿಸ್ತೀವಿ. ಮತ್ತು ನಮ್ಮ ವಿಜಯೇಂದ್ರ ಅವರು, ಆರ್ ಅಶೋಕ್ರವರು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ ಅಂತಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಬ್ಬರು ನಾವು ಕೈ ಜೋಡಿಸ್ತೀವಿ. ಇದ್ರ ಜೊತೆಗೆ ಈ ಸರ್ಕಾರ ನಿನ್ನೆ ದಿವಸ ವಿದ್ಯುತ್ ದರವನ್ನು ಜಾಸ್ತಿ ಮಾಡಿದೆ. ಒಂದು ಕಡೆ ಗೃಹಲಕ್ಷ್ಮಿ ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿಲ್ಲ ಅಂತ ಮಹಿಳೆಯರು ಹೇಳ್ತಿದ್ದಾರೆ. ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇಂದು ನಾಳೆ ಅಂತ ಕಥೆ ಹೇಳ್ತಿದ್ದಾರೆ. ಮತ್ತು ಏನು ಚುನಾವಣೆ ಪೂರ್ವದಲ್ಲಿ ಭರವಸೆ ಕೊಟ್ಟಿದ್ರು ರೈತನ ಅಲ್ಲಿ ಇದು ಅಕ್ಕಿಗೂ ಸರಿಯಾದ ಹಣ ಬರ್ತಾ ಇಲ್ಲ. ಇನ್ನೊಂದು ಕಡೆ ಈ ವಿದ್ಯುತ್ ಬಿಲ್ ಅಂತ ಹೇಳಿದರೆ ಯೂನಿಟ್ಗಳು ನೋಡಿ ಜಾಸ್ತಿ ಮಾಡಿದರೆ ಎಲ್ಲ ಒಂದು ಕಡೆ ಈ ಸರ್ಕಾರ ಸಾಮಾನ್ಯ ಜನರ ಮೇಲೆ ಬರೆಳಿತದೆ. ಬೇರೆ ರಾಜ್ಯಗಳಲ್ಲಿ ಈ ಸ್ಮಾರ್ಟ್ ಇದು ಮೀಟ್ರ್ ಅಳವಡಿಸ್ಬೇಕಂತೇಳಿ ಸ್ಮಾರ್ಟ್ ಮೀಟ್ರ್ 900 ರೂಪಾಯಿ ದರ ಬೇರೆ ರಾಜ್ಯಗಳಲ್ಲಿದೆ. ನಮ್ಮ ರಾಜ್ಯದಲ್ಲಿ 8,400 ರೂಪಾಯಿನ ನಿಗದಿ ಮಾಡಿದ್ದಾರೆ. 15,500 ಕೋಟಿ ಸ್ಕ್ಯಾಮ್ ಆಗಿದೆ. ಇದರಿಂದ ಯಾರಿದ್ದಾರೆ, ಯಾರು ಗುತ್ತಿಗೆದಾರರು, ತನಿಖೆ ಮಾಡಬೇಕು, ಕ್ರಿಮಿನಲ್ ಕೇಸ್ ಬೇಕು ಗುತ್ತಿಗೆದಾರರ ಮೇಲೆ. ಎಷ್ಟೇ ಪ್ರಭಾವಿಗಳಿದ್ರು, ಅರೆ 900 ರೂಪಾಯಿ ಸಿಗೋ ಮೀಟ್ರನ್ನ ಇವರು 8 ಸೆಕೆಂಡ್.